ಈ ದಿನಗಳಲ್ಲಿ ಪ್ರೀತಿಗೂ ವಯಸ್ಸಿಗೂ ಯಾವುದೇ ಸಂಬಂಧವಿಲ್ಲ. ಕಿರಿಯರು ಹಿರಿಯರು ಎಂಬ ಭೇದವೂ ಇಲ್ಲ. ಒಂದು ಕಾಲದಲ್ಲಿ ತನಗಿಂತ ಕಿರಿಯ ಹುಡುಗಿಯನ್ನು ಮಾತ್ರ ಪ್ರೀತಿಸುತ್ತಿದ್ದರು. ಅದೇ ರೀತಿ ಯುವತಿಯು ತನಗೆ ಹೊಂದುವ ಜೋಡಿಯನ್ನೇ ಹುಡುಕುತ್ತಿದ್ದಳು. ಆದರೆ ಇಂದಿನ ಕಾಲಘಟ್ಟದಲ್ಲಿ ಎಲ್ಲವೂ ಬದಲಾಗಿದೆ. ಎಷ್ಟೋ ಜೋಡಿಗಳನ್ನು ನೋಡಿ ನಾವು ಹುಬ್ಬೇರಿಸಿದ್ದು ಉಂಟು. ಇದೀಗ ಅಂಥದ್ದೇ ಜೋಡಿಯೊಂದು ಬೆಳಕಿಗೆ ಬಂದಿದೆ. ಹುಡುಗಿಯೊಬ್ಬಳು ತನ್ನ ಅಜ್ಜನ ವಯಸ್ಸಿನ ವ್ಯಕ್ತಿಯನ್ನು ಪ್ರೀತಿಸಿ ಮದುವೆ ಸಹ ಆಗಿದ್ದಾಳೆ. ಆಡಿಟಿ ಸೆಂಟ್ರಲ್ ವೆಬ್ಸೈಟ್ನ ವರದಿಯ ಪ್ರಕಾರ ಹೆಬೈ ಪ್ರಾಂತ್ಯದ ವೃದ್ಧಾಶ್ರಮ ಒಂದರಲ್ಲಿ ಸ್ವಯಂಸೇವಕಳಾಗಿ ಕೆಲಸ ಮಾಡುತ್ತಿದ್ದ 23 ವರ್ಷದ ಯುವತಿ 80 ವರ್ಷದ ವ್ಯಕ್ತಿಯನ್ನು ಭೇಟಿಯಾದರು. ಆರಂಭದ ಪರಿಚಯ ಕೆಲವು ದಿನಗಳ ಬಳಿಕ ಸ್ನೇಹಕ್ಕೆ ತಿರುಗಿತು. ಇಬ್ಬರೂ ಒಟ್ಟಿಗೆ ಸಮಯ ಕಳೆಯಲು ಆರಂಭಿಸಿದರು. ಕ್ರಮೇಣ ಇಬ್ಬರ ಸ್ನೇಹ ಪ್ರೀತಿಯ ಸ್ವರೂಪವನ್ನು ಪಡೆದುಕೊಂಡಿತು. ವರದಿಗಳ ಪ್ರಕಾರ ಮುದುಕನ ಪ್ರಬುದ್ಧತೆ, ಸ್ಥಿರತೆ ಮತ್ತು ಬುದ್ಧಿವಂತಿಕೆಗೆ ತಾನು ಆಕರ್ಷಿತಳಾಗಿದ್ದೇನೆ ಎಂದು ಹುಡುಗಿ ಹೇಳಿದ್ದಾಳೆ. ಅದೇ ಸಮಯದಲ್ಲಿ ಯುವತಿಯ ದಯೆ ಮತ್ತು ದೈಹಿಕ ಸೌಂದರ್ಯದಿಂದ ಪ್ರಭಾವಿತಳಾಗಿದ್ದೇನೆ ಎಂದು ವೃದ್ಧ ಹೇಳಿದ್ದಾರೆ. ಇಬ್ಬರೂ ಪರಸ್ಪರ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿದ್ದು, ಇಬ್ಬರೂ ಪರಸ್ಪರ ಮದುವೆಯಾಗಲು ಬಯಸಿದರು. ಆದರೆ ಇವರಿಬ್ಬರ ನಿರ್ಧಾರಕ್ಕೆ ಯುವತಿಯ ಮನೆಯವರು ವಿರೋಧ ವ್ಯಕ್ತಪಡಿಸಿದರು. ಯುವತಿ ತನ್ನ ಪ್ರೀತಿಯ ಬಗ್ಗೆ ಪಾಲಕರಿಗೆ ತಿಳಿಸಿದಾಗ ಮುದುಕನ ಜೊತೆ ಮಗಳ ಮದುವೆ ಮಾಡಿಕೊಡಲು ಒಪ್ಪಲೇ ಇಲ್ಲ. ಆದರೆ ಯುವತಿ ತನ್ನ ಪಾಲಕರನ್ನು ಧಿಕ್ಕರಿಸಿ ಮನೆಯಿಂದ ಹೊರಬಂದು ಇತ್ತೀಚೆಗೆ ವೃದ್ಧನನ್ನು ಮದುವೆಯಾಗಿದ್ದಾಳೆ. ಈ ಮದುವೆಗೆ ಹುಡುಗಿಯ ಸಂಬಂಧಿಕರು ಯಾರೂ ಬಂದಿರಲಿಲ್ಲ. ಮದುವೆಯ ಸಮಯದಲ್ಲಿ ತಾವಿಬ್ಬರೂ ಪರಸ್ಪರ ಬೇರ್ಪಡಿಸುವುದಿಲ್ಲ ಎಂದು ಭರವಸೆಗಳನ್ನು ವಿನಿಮಯ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಈ ಮದುವೆಗೆ ಸಂಬಂಧಿಸಿದ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ನೆಟ್ಟಿಗರು ತಮ್ಮದೇ ಆದ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಕೆಲವರು ಮದುವೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಯುವತಿಯು ಹಣಕ್ಕಾಗಿ ವೃದ್ಧನನ್ನು ಮದುವೆಯಾಗಿರಬಹುದು ಎನ್ನುತ್ತಿದ್ದಾರೆ. ಮದುವೆ ಅನ್ನೋದು ಸ್ವರ್ಗದಲ್ಲಿ ನಿಶ್ಚಯ ಆಗಿರುತ್ತೆ ಎನ್ನಲಾಗುತ್ತೆ. ಅಂದ್ರೆ ನಾವು ನೀವು ಸೇರಿ ನಿಶ್ಚಯ ಮಾಡುವುದಲ್ಲ, ಬದಲಿಗೆ ದೇವ ಆಶೀರ್ವಾದವೇ ಮದುವೆಗೆ ಕಾರಣ ಎನ್ನಲಾಗುತ್ತೆ. ಹೀಗಾಗಿ ಇಲ್ಲೊಂದು ಜೋಡಿ ಸಹ ದೇವರ ನಿಶ್ಚಯದಂತೆ ಮದುವೆಯಾದಂತಿದೆ. ಇವರು ವಿಶ್ವದ ಅತ್ಯಂತ ಕುಳ್ಳಗಿನ ದಂಪತಿಯಾಗಿದ್ದಾರೆ. ದಕ್ಷಿಣ ಅಮೆರಿಕಾದ ಬ್ರೆಜಿಲ್ನ ಪಾಲೋ ಗೇಬ್ರಿಯಲ್ ಡಸಿಲ್ವಾ ಬ್ಯಾರೋಸ್ ಮತ್ತು ಕಟ್ಯೂಸಿಯಾ ಲೀ ಹೋಶಿನೋ ಈಗ ಮದುವೆಯಾಗಿ ವಿಶ್ವದ ಅತ್ಯಂತ ಕುಳ್ಳಗಿನ ದಂಪತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ದಕ್ಷಿಣ ಅಮೆರಿಕಾದ ಬ್ರೆಜಿಲ್ನ ಪಾಲೋ ಗೇಬ್ರಿಯಲ್ ಡಸಿಲ್ವಾ ಬ್ಯಾರೋಸ್ ಮತ್ತು ಕಟ್ಯೂಸಿಯಾ ಲೀ ಹೋಶಿನೋ ಅವರು 2006ರಲ್ಲಿ ಆನ್ಲೈನ್ನಲ್ಲಿ ಭೇಟಿಯಾಗಿದ್ದರು. ಹೀಗೆ ಭೇಟಿಯಾಗಿದ್ದ ಅವರು ಮೊದಲು ಉತ್ತಮ ಸ್ನೇಹಿತರಾಗಿದ್ದರು. ಬರೋಬ್ಬರಿ 10 ವರ್ಷಕ್ಕೂ ಅಧಿಕ ಕಾಲ ಇಬ್ಬರು ಒಟ್ಟಿಗೆ ಇದ್ದರು. ಆದರೆ ಈಗ ಮದುವೆಯಾಗಿ ತಮ್ಮ ಸಂಬಂಧಕ್ಕೆ ಉತ್ತಮ ಅರ್ಥ ನೀಡಿದ್ದಾರೆ. ಪಾಲೋ ಗೇಬ್ರಿಯಲ್ ಅವರಿಗೆ ಈಗ 31 ವರ್ಷವಾಗಿದ್ದರೆ ಕಟ್ಯೂಸಿಯಾ ಲೀಗೆ 28 ವರ್ಷವಾಗಿದೆ. ಮದುವೆಯ ನಂತರ ದಂಪತಿ ಭೂಮಿಯ ಮೇಲಿನ ಅತ್ಯಂತ ಕುಳ್ಳಗಿರುವ ವಿವಾಹಿತ ಜೋಡಿ ಎಂಬ ಸಾಧನೆ ಮಾಡಿದರು.
ಈ ಇತ್ತೀಚಿನ ವರದಿಯನ್ನು ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ಸ್ನ ಅಧಿಕೃತ ಪುಟದಲ್ಲಿ ಸೇರಿಸಿ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಲಾಗಿದೆ. ದಂಪತಿಗಳು ಒಟ್ಟಿಗೆ ಇರಲು ತುಂಬಾ ಸಂತೋಷವಾಗಿದೆ ಮತ್ತು ಜೀವನದಲ್ಲಿ ಎಲ್ಲಾ ಸವಾಲುಗಳನ್ನು ಒಟ್ಟಿಗೆ ಎದುರಿಸಲು ಸಿದ್ಧರಾಗಿದ್ದಾರೆ ಎಂದು ಹೇಳಿದ್ದಾರೆ. ನಾವು ಚಿಕ್ಕ ದೇಹದ ಗಾತ್ರ ಹೊಂದಿರಬಹುದು, ಆದರೆ ನಾವು ದೊಡ್ಡ ಹೃದಯವನ್ನು ಹೊಂದಿದ್ದೇವೆ ಮತ್ತು ಪರಸ್ಪರ ಮತ್ತು ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಸಾಕಷ್ಟು ಪ್ರೀತಿಯನ್ನು ಹೊಂದಿದ್ದೇವೆ. ನಮ್ಮ ಜೀವನವು ಅದರ ಸವಾಲುಗಳಿಲ್ಲದೇ ಇಲ್ಲ, ಆದರೆ ನಾವು ಈ ಸವಾಲುಗಳನ್ನು ಒಟ್ಟಿಗೆ ನಿಭಾಯಿಸಲು ನಮಗೆ ತುಂಬಾ ಸಂತೋಷವಾಗಿದೆ ಎಂದು ಹೇಳಿಕೊಂಡಿದ್ದಾರೆ. ಪೆಲೋ ಅವರ ಎತ್ತರ 90.28 ಸೆಂ. ಮೀಟರ್ ಹಾಗೂ ಕಟ್ಯೂಸಿಯಾ ಎತ್ತರ 91.13 ಸೆಂ. ಮೀಟರ್ ಆಗಿದೆ ಎಂದು ಪೋಸ್ಟ್ ಮೂಲಕ ಹಂಚಿಕೊಳ್ಳಲಾಗಿದೆ. ಇಡೀ ವಿಶ್ವದಲ್ಲಿ ಇದಕ್ಕಿಂತ ಕುಳ್ಳಗಿರುವ ದಂಪತಿ ಇನ್ನೂ ಯಾರೂ ಇಲ್ಲ ಎಂದು ತಿಳಿದುಬಂದಿದೆ. ಈ ಪೋಸ್ಟ್ ನೋಡಿದ ಮಂದಿ ನವ ದಂಪತಿಗೆ ಶುಭಾಶಯಗಳ ಹೇಳಿದ್ದಾರೆ. ಈ ಜೋಡಿ ತುಂಬಾನೇ ಚೆನ್ನಾಗಿದೆ. ಇದೇ ರೀತಿ 100 ವರ್ಷ ಬದುಕಿ ಬಾಳಿ ಎಂದು ಹರಸಿದ್ದಾರೆ. ಮತ್ತೆ ಕೆಲವರು ಸೌಂದರ್ಯ ಅನ್ನೋದು ನಾವು ನೋಡುವ ಕಣ್ಣಿನಲ್ಲಿ ಇದೆಯೇ ಹೊರತು ಬೇರೊಬ್ಬರ ಮುಖದಲ್ಲಿ ಇಲ್ಲ ಎನ್ನುವುದನ್ನು ಈ ಜೋಡಿ ನಿರೂಪಿಸಿದೆ ಎಂದು ಬರೆದುಕೊಂಡಿದ್ದಾರೆ. ಜೊತೆಗೆ ಇವರಿಬ್ಬರ ಈ ಪ್ರೇಮ ಕತೆ ಬಹಳ ಸ್ಫೂರ್ತಿದಾಯಕವಾಗಿದೆ. 10 ವರ್ಷ ಜೊತೆಗಿದ್ದು ಈಗ ಮದುವೆಯಾಗುತ್ತಿರುವ ಈ ಜೋಡಿ ಹಣ, ಸೌಂದರ್ಯಕ್ಕೆ ಮನಸೋಲುವ ಒಂದಿಷ್ಟು ಮಂದಿಗೆ ಸ್ಫೂರ್ತಿಯಾಗಲಿದೆ ಎಂದು ಬಳಕೆದಾರರೊಬ್ಬರು ಬರೆದುಕೊಂಡಿದ್ದಾರೆ. ಭಾರತದಲ್ಲೂ ಈ ರೀತಿಯ ಮಹಿಳೆ ಇದ್ದಾರೆ. ನಾಗ್ಪುರದ ಜ್ಯೋತಿ ಕಿಶನ್ಜಿ ವಿಶ್ವದ ಅತ್ಯಂತ ಕುಳ್ಳಗಿರುವ ಮಹಿಳೆಯಾಗಿದ್ದಾರೆ. ಅವರು ಕೇವಲ 68.8 ಸೆಂ. ಮೀಟರ್ ಎತ್ತರವಿದ್ದು 31 ವರ್ಷದವರಾಗಿದ್ದಾರೆ. ಪ್ರಿಮೋರ್ಡಿಯಲ್ ಡ್ವಾರ್ಫಿಸಂ ಎಂಬ ಅನುವಂಶೀಯ ಕಾಯಿಲೆಯಿಂದಾಗಿ ಈ ರೀತಿಯ ಮಗು ಜನನವಾಗುತ್ತದೆ. ಆದರೆ ಹುಟ್ಟುವಾಗ ಈ ಕಾಯಿಲೆ ಲಕ್ಷಣ ಅಷ್ಟೊಂದು ತಿಳಿಯುವುದಿಲ್ಲ, ಆದರೆ ಬರುಬರುತ್ತಾ ಅವರ ಬೆಳವಣಿಗೆ ನಿಂತು ಬಿಡುತ್ತದೆ. ಮದುವೆ.